ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ತುಂಬಾ ಬ್ಯೂಟಿಫುಲ್ ಆಗಿರೋ ಹಾಗೆಯೇ ಟೇಸ್ಟಿಯಾಗಿರುವಂತಹ ಸ್ಟ್ರಾಬೆರಿ ಕೇಕನ್ನು ತುಂಬ ಸಿಂಪಲಾಗಿ ಹೇಗೆ ಮನೇಲೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹೋಗಿ ನೋಡ್ಕೊಂಡು ಬನ್ನಿ, ತುಂಬಾ ಇಷ್ಟ ಆಗುತ್ತೆ ನಿಮಗೆ ಈ ವಿಡಿಯೋ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಾನು ಕೇಕ್ ಮಾಡೋದಕ್ಕೆ ಎರಡು ಮೊಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಮೊಟ್ಟೆಯನ್ನು ಎರಡು ಮೊಟ್ಟೆನೂ ಕೂಡ ಈ ಬೌಲ್ಗೆ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಬ್ಲೆಂಡರ್ ನಿಮಗೆ ಇಲ್ಲ ಅಂದರೆ, ಎಲೆಕ್ಟ್ರಿಕ್ ಬೀಟರ್ ಇಲ್ಲ ಅಂದರೆ ನೀವು ಈ ಥರ ಹ್ಯಾಂಡ್ ಬ್ಲೆಂಡರಿಂದನೂ ಕೂಡ ಬ್ಲೆಂಡ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಎಲೆಕ್ಟ್ರಿಕ್ ಬೀಟರ್ ಸಹಾಯದಿಂದ ಇದನ್ನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕ್ರೀಮಿ ಸ್ಟ್ರಕ್ಚರ್ಗೆ ಬರಬೇಕು. ಅಲ್ಲಿವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಸ್ವಲ್ಪ ಸ್ವಲ್ಪ ಇಲ್ಲಿ ಶುಗರ್ ಪೌಡ್ರನ್ನು ಮಧ್ಯೆ ಮಧ್ಯದಲ್ಲಿ ಸೇರಿಸ್ಕೊಂಡು ನಾನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ಎರಡರಿಂದ ಮೂರು ನಿಮಿಷ ಇದನ್ನು ಬೀಟ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್ ನಾವು. ಇವಾಗ ನಾನು ನಿಧಾನಕ್ಕೆ ಇದನ್ನು ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯದಲ್ಲಿ ಸಕ್ಕರೆಯನ್ನು ಸೇರಿಸ್ಬೋದು ಅಥವಾ ಸಕ್ಕರೆ ಪೌಡ್ರ್ ಆದರೂ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಸಕ್ಕರೆ ಪೌಡ್ರನ್ನು ಮಾಡಿಟ್ಕೊಂಡಿದ್ದೆ, ಅದನ್ನೇ ಇದಕ್ಕೆ ಇವಾಗ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸಕ್ಕರೆ ಕೂಡ ಹಾಕಿದ್ದಾಗಿದೆ. ಇಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು ಫ್ರೀಡಮ್ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಎಣ್ಣೆಯನ್ನು ಯೂಸ್ ಮಾಡ್ತೀರಾ ಅದೇ ಎಣ್ಣೆನ ನಾವು ಇಲ್ಲಿ ಅರ್ಧ ಕಪ್ ಆಗೋಷ್ಟು ಸೇರಿಸ್ಕೊಂಡು ಮತ್ತೆ ಬೀಟ್ ಮಾಡ್ಕೊಂಡ ನಂತರ ಇವಾಗ ಒಂದು ಅರ್ಧ ಮುಚ್ಚಳ ಆಗೋಷ್ಟು ಇಲ್ಲಿ ವೆನಿಲಾ ಎಸೆನ್ಸನ್ನು ಹಾಕ್ಕೊಂಡು ಮತ್ತೆ ಬೀಟ್ ಮಾಡ್ಕೊಂಡಿದ್ದೀನಿ. ವೆನಿಲಾ ಎಸೆನ್ಸ್ ಇಲ್ಲಾಂದರೆ ನೀವು ಮನೇಲಿ ಯಾವ ಎಸೆನ್ಸ್ ಇರುತ್ತೆ, ಪೈನಾಪಲ್ ಆಗಿರ್ಬೋದು ಅಥವಾ ಪೈನಾಪಲ್ ಕೂಡ ಇಲ್ಲ ಅಂದರೆ ನೀವು ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇದಾದಮೇಲೆ ನಾನೊಂದು ಮುಕ್ಕಾಲು ಕಪ್ ಆಗೋಷ್ಟು ಇಲ್ಲಿ ಮೈದಾನ ಇಟ್ಕೊಂಡಿದ್ದೆ. ಮೈದಾನ ಕೂಡ ಇವಾಗ ಜರಡಿ ಹೊಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಧ್ಯೆ ಮಧ್ಯದಲ್ಲಿ ಕೇಕಲ್ಲಿ ಗಂಟಾಗಬಾರ್ದು ಅನ್ನೋದಕ್ಕೆ ಈ ಥರ ಜರಡಿ ಹೊಡ್ಕೊಂಡ್ರೆ ಏನಾದರೂ ಮೈದಾದಲ್ಲಿ ಗಂಟಿದ್ರೆ ಅವೆಲ್ಲವೂ ಹೋಗುತ್ತೆ ಅಂತ. ಹಾಗೆಯೇ ಇಲ್ಲಿ ಬೇಕಿಂಗ್ ಪೌಡ್ರ್ ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ಮತ್ತು ಕಾಲು ಸ್ಪೂನ್ ಆಗೋಷ್ಟು ಇಲ್ಲಿ ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಪೌಡ್ರು ಜಾಸ್ತಿ ಹಾಕ್ಕೊಳ್ಳಿ, ಬೇಕಿಂಗ್ ಸೋಡಾ ಯಾವಾಗಲೂ ಕಡಿಮೆ ಇರಬೇಕಾಗತ್ತೆ ಫ್ರೆಂಡ್ಸ್. ಇವಾಗ ಎಲ್ಲವನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬಾ ಗಟ್ಟಿಯಾಗಿದೆ ಅಲ್ವಾ, ಅದಕ್ಕೆ ಇವಾಗ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಮನೆ ಹತ್ರ ತುಂಬಾ ಡಿಸ್ಟರ್ಬ್ ಆಗ್ತಾಯಿದೆ, ಮಕ್ಕಳು ಆಟ ಆಡ್ತಿದ್ದಾರೆ, ಪ್ಲೀಸ್ ಏನು ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಇಲ್ಲಿ ಕಾಲು ಪಿಂಚಾಗೋಷ್ಟು ಇಲ್ಲಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಆದ ನಂತರ ನಾನು ಚಿಕ್ಕದೊಂದು ಪಾತ್ರೆನ ತಗೊಂಡು ಅದರೊಳಗಡೆ ನಾನು ಬಟರ್ ಪೇಪರನ್ನು ಹಾಕಿಟ್ಟಿದ್ದೆ. ಅದನ್ನೇ ಹಾಕ್ಕೊಂಡು ಇವಾಗ ನೀಟಾಗಿ ಸ್ವಲ್ಪ ಆಯಿಲೆಲ್ಲ ಒರೆಸಿ ಅದಾದಮೇಲೆ ಇವಾಗ ಮಾಡಿಟ್ಟಂತಹ ಬ್ಯಾಟರನ್ನು ನಾನು ಈ ಚಿಕ್ಕದಾದಂತಹ ಪಾತ್ರೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕುಕ್ಕರ್ ಕೂಡ ಒಂದು ಹತ್ತು ನಿಮಿಷ ಫ್ರೀ ಹೀಟಿಗೆ ಬಿಟ್ಟಿದ್ದೆ. ಇವಾಗ ಅದರೊಳಗಡೆ ನಾನು ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಬೇಕಾಯಿತು ಫ್ರೆಂಡ್ಸ್, ಬೇಗನೆ ಬೇಕಾಯಿತು ನನ್ನ ಕೇಕು. ಇವಾಗ ನೋಡಿ, ಒಂದು ಚಾಕು ಸಹಾಯದಿಂದ ಒಳಗಡೆ ಎಲ್ಲ ಬೆಂದಿದೆಯಾ ಅಂತ ನೋಡ್ಕೊಳ್ತಾ ಇದ್ದೀನಿ. ಟೂತ್ ಪಿಕ್ ಇದ್ದರೆ ಅದರ ಸಹಾಯದಿಂದನೂ ಕೂಡ ನೀವು ಕುಕ್ಕರಿಂದ ಕೆಳಗೆ ಇಳಿಸೋದಕ್ಕಿಂತ ಮುಂಚೆನೇ ನೀವು ಈ ಥರ ನೋಡಬೇಕಾಗತ್ತೆ. ನಾನು ಟ್ವೆಂಟಿ ಫೈವ್ ಮಿನಿಟ್ಸಲ್ಲೇ ಕೇಕು ಚೆನ್ನಾಗಿ ಬೇಕಾಗಿತ್ತು. ತುಂಬಾ ಸಾಫ್ಟಾಗಿ ಬಂದಿತ್ತು ಕೇಕು ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಸಾಫ್ಟಾಗಿದೆ. ಹತ್ತಿಯಷ್ಟೇ ಮೃದುವಾದಂತಹ ಕೇಕನ್ನು ನಾವು ಬೇಕ್ರಿ ಸ್ಟೈಲಲ್ಲಿ ಹೇಗೆ ಮಾಡ್ತಾರೋ ಅದೇ ರೀತಿಯಾಗಿ ಮನೇಲೇ ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ಫ್ರೆಂಡ್ಸ್ ನಾನು ಇಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಕೇಕು. ಇವಾಗ ನಾವು ವಿಪ್ಪಿಂಗ್ ಕ್ರೀಮ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ವಿಪ್ಪಿಂಗ್ ಕ್ರೀಮ್ ಪೌಡ್ರನ್ನು ತೊಗೊಂಡಿದ್ದೀನಿ, ವೆನಿಲ್ಲಾ. ಇದು ನಾನು ಮೀಶೋದಿಂದ ಬೈ ಮಾಡಿರೋದು. ಇದಕ್ಕೆ ಫೋರ್ ಹಂಡ್ರೆಡ್ ಅಲ್ಲ ತ್ರೀ ಫಿಫ್ಟಿ ಕೊಟ್ಟಿದ್ದೆ ನಾನು. ಹಾಗೆಯೇ ಇದೊಂದು ಒಂದು ನಾಲ್ಕು ಸ್ಪೂನ್ ಆಗೋಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹಾಲನ್ನು ಕೂಡ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಕೋಲ್ಡ್ ಹಾಲು ಹಾಕ್ಬೋದು, ಹಾಲು ಇಲ್ಲ ಅಂದರೆ ನೀವು ಬೇಕಾದರೆ ಕೋಲ್ಡ್ ವಾಟರ್ ಕೂಡ ಬಳಸ್ಬೋದು. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಲನ್ನು ನೋಡಿಕೊಂಡು ತುಂಬಾ ತೆಳು ಮಾಡ್ಕೊಬಿಡಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇವಾಗ ನೋಡಿ, ಹಾಲನ್ನು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಪೌಡ್ರಿಗೆ ಹಾಲು ಹಾಕ್ಕೊಂಡು. ಇವಾಗ ಮಿಕ್ಸ್ ಆದ ನಂತರ ನಾವು ಇಲ್ಲಿ ನಾವು ಮಾಡ್ತಿರೋದು ಐಸ್ ಕೇಕ್ ಆಗಿರೋದ್ರಿಂದ ಶುಗರ್ ಸಿರಪ್ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ನೀರಿಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇದನ್ನು ಎಲೆಕ್ಟ್ರಿಕ್ ಬೀಟ್ರ್ ಸಹಾಯದಿಂದ ಬೀಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಚೆನ್ನಾಗಿ ಇದನ್ನು ಒಂದು ಎರಡು ನಿಮಿಷ ಬೇಕಾಗುತ್ತೆ, ಬೇಗನೆ ಇದು ಬೀಟ್ ಆಗುತ್ತೆ. ಹಾಗೆಯೇ ಗಟ್ಟಿ ಫಾರ್ಮೆಟ್ಗೆ ಬರುತ್ತೆ. ನೋಡ್ತಾ ಇರ್ಬೋದು ಗಟ್ಟಿಯಾಗಿದೆಯಲ್ಲ, ಸ್ವಲ್ಪ ಸ್ವಲ್ಪನೇ ಮಧ್ಯದಲ್ಲಿ ಇವಾಗ ನಿಮಗೆ ನೋಡಿಕೊಂಡು ನೀವು ಕೋಲ್ಡ್ ಆಗಿರುವಂಥ ಹಾಲನ್ನು ಇಲ್ಲಿ ಸೇರಿಸ್ಕೋಬೋದು ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಸ್ವಲ್ಪ ಸಕ್ಕರೆ ಪೌಡ್ರನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾವು ಹಾಲು ಹಾಕಿದಾಗ ಸ್ವಲ್ಪ ಸಕ್ಕರೆ ಸ್ವೀಟ್ ಕಡಿಮೆ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಇದಕ್ಕೆ ಸ್ವಲ್ಪ ಸ್ವೀಟನ್ನು ಕೂಡ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ವೆನಿಲಾ ಎಸೆನ್ಸ್ ಆಗಿರ್ಬೋದು, ಹಾಗೆಯೇ ಶುಗರ್ ಆಗಿ ಏನೂ ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಎಲ್ಲವೂ ಕೂಡ ಆ ಪೌಡ್ರಲ್ಲೇ ಮಿಕ್ಸ್ ಆಗಿರುತ್ತೆ. ಇವಾಗ ನೋಡಿ, ಕೆಳಗಡೆ ಹಿಂಗೆ ತಿರುವು ಹಾಕಿದಾಗ ಕೆಳಗಡೆ ಕ್ರೀಮ್ ಬೀಳಲಿಲ್ಲ ಅಂದರೆ ಪರ್ಫೆಕ್ಟಾಗಿ ಕ್ರೀಮ್ ರೆಡಿಯಾಗಿದೆ ಅಂತ ಅರ್ಥ. ಹಾಗೆಯೇ ಇವಾಗ ನಾವು ಸ್ಟ್ರಾಬೆರಿ ಕೇಕ್ ಮಾಡ್ತಿರೋದ್ರಿಂದ ಮೇಲ್ಗಡೆ ಕ್ರೀಮ್ ಸ್ವಲ್ಪ ಲೈಟ್ ಪಿಂಕ್ ಆಗಿರಲಿ ಅಂತ ಇಲ್ಲಿ ಲಿಕ್ವಿಡ್ ಫುಡ್ ಕಲರನ್ನು ನಾನಿಲ್ಲಿ ಬಳಸಿದ್ದೀನಿ ಫ್ರೆಂಡ್ಸ್. ಆಪ್ಷನಲ್ ಬೇಕಾದರೆ ಬಳಸಿ, ಇಲ್ಲಾಂದರೆ ಪರವಾಗಿಲ್ಲ. ನಾನಿಲ್ಲಿ ಸ್ಟ್ರಾಬೆರಿ ಕೇಕ್ ಮಾಡ್ತಿರೋದ್ರಿಂದ ಸ್ವಲ್ಪ ಪಿಂಕ್ ಕಲರನ್ನು ಹಾಕಿದ್ದೀನಿ. ಹಾಗೆ ಒಂದು ಪೈಪಿಂಗ್ ಬ್ಯಾಗ್ಗೆ ಇಲ್ಲಿ ಒಂದು ನೋಸಲನ್ನು ಹಾಕಿಬಿಟ್ಟು ಸ್ಟಾರ್ ನೋಸಲನ್ನು ಹಾಕಿದ್ದೀನಿ. ಹಾಗೆಯೇ ಇವಾಗ ಫುಡ್ ಕಲರನ್ನು ಇಲ್ಲಿ ಒಳಗಡೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಡೆಕೋರ್ ಮಾಡುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಮಾಡೋದ್ರಿಂದ. ಹಾಗೆಯೇ ನಾನಿಲ್ಲಿ ವಿಪ್ಪಿಂಗ್ ಕ್ರೀಮನ್ನು ಪೈಪಿಂಗ್ ಬ್ಯಾಗ್ ಒಳಗಡೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ, ಸ್ವಲ್ಪ ಸೆಟ್ ಆಗಲಿ ಅನ್ನೋದಕ್ಕೋಸ್ಕರ. ಹಾಗೆ ಇವಾಗ ಬ್ರೆಡ್ ಕೂಡ ಇಲ್ಲಿ ರೆಡಿಯಾಗಿದೆ. ಇದನ್ನು ನಾನು ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿ ಅದು ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ಇದನ್ನು ನಾಲ್ಕು ಸ್ಟೆಪ್ಪಾಗಿ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಕೇಕ್ ಅಂತ. ಇವಾಗ ಈ ಬ್ರೆಡ್ಡನ್ನು ನಾನು ನಾಲ್ಕು ಲೇಯರಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಬರ್ಡೇ ಆಗಿರ್ಬೋದು ಅಥವಾ ಏನಾದರೂ ಆ್ಯನಿವರ್ಸರಿ ಪಾರ್ಟಿ ಆದಾಗ ಈ ಥರ ಮನೆಯಲ್ಲೇ ನೀವು ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ಹೊರಗಡೆಯಿಂದ ಕೇಕ್ ತರೋದಕ್ಕಿಂತ. ನೋಡಿ, ಇವಾಗ ಕ್ರೀಮನ್ನು ನಾನು ಈ ಬ್ರೆಡ್ ಮೇಲ್ಗಡೆ ಚೆನ್ನಾಗಿ ಹಾಕ್ಕೊಂಡು ಹಚ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಮನೆಯಲ್ಲೇ ಮಾಡಿದಂತಹ ಸ್ಟ್ರಾಬೆರಿ ಜೆಲ್ ಕೂಡ ಇತ್ತು, ಅದನ್ನು ಕೂಡ ನಾನು ಜಾಮನ್ನು ಇದ್ರ ಮೇಲ್ಗಡೆ ಹಾಕಿ ಸ್ಪ್ರೆಡ್ ಮಾಡಿ ಮತ್ತೆ ಇದ್ರ ಮೇಲೆ ಬ್ರೆಡ್ಡನ್ನು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಚೆನ್ನಾಗಿ ಶುಗರ್ ಸಿರಪ್ ಕೂಡ ಹಾಕೋಬೇಕಾಗತ್ತೆ. ಮತ್ತು ಸ್ಟ್ರಾಬೆರಿ ಜಾಮನ್ನು ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿತ್ತು. ಸಾಫ್ಟಾಗಿ ನೀವು ಬೇಕ್ರಿಗಳಲ್ಲಿ ಹೇಗೆ ತಿಂತೀರೋ ಅದೇ ಥರನೇ ಇತ್ತು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಇದೇ ಥರ ನಾನು ನಾಲ್ಕು ಲೇಯರ್ಗೂ ಇದೇ ಥರ ಕ್ರೀಮು ಮತ್ತು ಸ್ಟ್ರಾಬೆರಿ ಜಾಮ್ ಹಾಕ್ಕೊಂಡು ಮಾಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಮೇಲ್ಗಡೆ ಇಲ್ಲಿ ಕ್ರೀಮನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಎಲ್ಲವೂ ಕೂಡ ಸ್ಪ್ರೆಡ್ ಆದಮೇಲೆ ಒಂದು ಸೆಟ್ ಆಗಲಿ ಅಂತ ಒಂದು ಐದು ನಿಮಿಷ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮೇಲ್ಗಡೆ ಈ ಥರ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ನಿಮ್ಗೆ ಆನ್ಲೈನಲ್ಲೇ ಸಿಗತ್ತೆ, ತುಂಬಾ ಕಡಿಮೆ ಬೆಲೆ ಕೂಡ ಸಿಗತ್ತೆ. ನಾನು ಮೀಶೋದಿಂದ ಇದನ್ನು ಬೈ ಮಾಡಿರೋದು. ಆವಾಗಲೇ ಪೈಪಿಂಗ್ ಬ್ಯಾಗ್ ಹಾಕಿಟ್ಟಿದ್ದೆಲ್ಲ ಕ್ರೀಮನ್ನ ಇವಾಗ ನೋಡಿ ಎಷ್ಟೊಂದು ಚೆನ್ನಾಗಿ ಬರ್ತಾ ಇದೆ ಅಂತ. ನೀವು ಯಾವ ಥರ ಡಿಸೈನ್ ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಸಿಂಪಲ್ ಆಗಿರುವಂತಹ ಡಿಸೈನನ್ನು ನಾನು ಇಲ್ಲಿ ನಿಮಗೆ ಮೇಲ್ಗಡೆ ಹೇಳ್ಕೊಟ್ಟಿದ್ದೀನಿ, ಟಾಪಿಂಗ್ ಕೇಕ್ ಟಾಪಿಂಗ್ ಹೆಂಗೆ ಮಾಡೋದು ಅಂತ. ತುಂಬಾ ವೆರೈಟಿ ವೆರೈಟಿಯಾಗಿ ಕೂಡ ನೀವು ಡೆಕೋರ್ ಮಾಡ್ಕೋಬೋದು. ನಾನಿಲ್ಲಿ ನಿಮಗೆ ಈಸಿಯಾಗಿ ಮಾಡುವಂತಹ ಡೆಕೋರನ್ನು ಹೇಳ್ಕೊಟ್ಟಿದ್ದೀನಿ. ಹಾಗೆಯೇ ಕೇಕ್ನ ಸುತ್ತಲೂ ಇದೇ ಥರನೇ ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಕೇಕಿನ ಕೆಳಗಡೆ ಕೂಡ ಇಲ್ಲಿ ಸ್ಟಾರ್ ಥರ ಡಾಟ್ಸ್ ಡಾಟ್ಸ್ ಇಟ್ಕೊಂಡು ಹೋಗಿದ್ದೀನಿ. ತುಂಬಾ ಸಿಂಪಲ್ ಆಗಿದೆ. ಹಾಗೆ ಮತ್ತು ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು. ಈ ಲೈಟ್ ಕಲರು ಕ್ರೀಮ್ಗೆ ಸ್ವಲ್ಪ ಡಾರ್ಕ್ ಪಿಂಕ್ ಆಗಿ ಮಾಡಿದ್ದೀನಿ. ತುಂಬಾ ಸಖತ್ತಾಗಿತ್ತು. ನನಗಂತೂ ನೋಡಿ ತುಂಬಾ ಖುಷಿಯಾಯಿತು. ನಿಮಗೂ ಕೂಡ ಕೇಕು ತುಂಬಾ ಚೆನ್ನಾಗಿದೆ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆಯೇ ಹೇಗಿದೆ ಅಂತ ಕೇಕು ಕಮೆಂಟ್ ಮಾಡೋದು ಕೂಡ ಮರಿಬೇಡಿ ಫ್ರೆಂಡ್ಸ್. ಮತ್ತು ಇಲ್ಲಿ ನಮ್ಮ ಮನೇಲಿ ಸ್ವಲ್ಪ ಸ್ಟ್ರಾಬೆರಿ ತಂದಿತ್ತು, ಮೇಲ್ಗಡೆ ಸ್ವಲ್ಪ ಖಾಲಿ ಕಾಣಿಸುತ್ತಲ್ಲ ಅಂತ ಈ ಥರ ನಾನು ಇದನ್ನು ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ತುಂಬಾ ಬ್ಯೂಟಿಫುಲ್ ಆದಂತಹ ಸ್ಟ್ರಾಬೆರಿ ಕೇಕ್ ರೆಡಿಯಾಗಿದೆ ಫ್ರೆಂಡ್ಸ್. ಬಾಯಲ್ಲಿ ನೀರು ಬರ್ತಾಯಿತ್ತು. ನಮ್ಮ ಮನೇಲಿ ಒಂದೇ ದಿನಕ್ಕೆಲ್ಲ ಖಾಲಿಯಾಗಿಬಿಡ್ತು ಕೇಕು, ತುಂಬಾ ರುಚಿಯಾಗಿತ್ತು. ಇವಾಗ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ತುಂಬಾ ಅದ್ಭುತವಾದಂತಹ ಸ್ಟ್ರಾಬೆರಿ ಕೇಕ್ ಮಾಡ್ಬೋದು ನೀವು ಮನೇಲೇ. ಹಾಗೆಯೇ ಇದರಲ್ಲಿ ಸ್ಟ್ರಾಬೆರಿ ಅಂತಲ್ಲ, ವೆನಿಲಾ ಮಾಡ್ಬೋದು, ಮ್ಯಾಂಗೋ ಮಾಡ್ಬೋದು. ಈ ಸೀಸನಲ್ಲಿ ಯಾವ ಫ್ರೂಟ್ ಸಿಗುತ್ತೆ ಆ ಕೇಕನ್ನು ನೀವು ಮಾಡ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಇವಾಗ ಕೇಕ್ನ ಒಮ್ಮೆ ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ರೀಮ್ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಬೈ ಮಾಡ್ಬೋದು, ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಕ್ರೀಮ್.
ನೀವು ವೆನಿಲಾ ಐಸ್ ಕ್ರೀಮ್ ತಿಂದರೆ ಹೇಗಿರುತ್ತೋ ಅದೇ ಥರ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಸ್ಟ್ರಾಬೆರಿ ಕೇಕ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.